ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಈ ರೇಖೆಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂತೇಳಿ ಕರಿತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೋನಗಳಿಗೆ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಈ ಕೋನಗಳ ಒಂದು ಆಧಾರದ ಮೇಲೆ ಇವತ್ತಿನ ದಿವಸ ನಾವು ಏನ್ ಮಾಡೋಣ, ಲೆಕ್ಕಗಳನ್ನ ಬಿಡಿಸೋಣ. ಪ್ರಶ್ನೆ ಹೇಗಿದೆ ನೋಡಿ. ನೀಡಿರುವ ಚಿತ್ರಗಳಲ್ಲಿ ಎಲ್ ರೇಖೆಯು ಎಂ ರೇಖೆಗೆ ಸಮಾಂತರವಾಗಿದೆಯೇ ಎಂಬುದನ್ನು ತೀರ್ಮಾನಿಸಿ. ಹಾಗಾದ್ರೆ ಇಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಯಾವ್ಯಾವ ರೇಖೆ ಅದಾವಂತೆ? ಎಲ್ ರೇಖೆ ಮತ್ತು ಎಂ ರೇಖೆ. ಇಲ್ಲಿಯೂ ಕೂಡ ಎಲ್ ರೇಖೆ ಮತ್ತು ಎಂ ರೇಖೆ. ಹಾಗಾದ್ರೆ ಈ ಎಲ್ ರೇಖೆಗೆ ಎಂ ರೇಖೆ ಸಮಾಂತರವಾಗಿದೆಯಾ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇವೆರಡು ರೇಖೆಗಳು, ಮೊದಲನೇದಾಗಿ ಈ ಲೆಕ್ಕವನ್ನು ಬಿಡಿಸೋಣ, ಒಂದನೇ ಲೆಕ್ಕ. ಇಲ್ಲಿ ನೋಡಿ, ಎಲ್ ರೇಖೆಗೆ ಎಂ ರೇಖೆ ಸಮಾಂತರವಾಗಿದೆಯಾ ಅಂತೇಳಿ ನಾವು ಯಾವ ರೀತಿಯಾಗಿ ತಿಳ್ಕೊಬೋದಂದ್ರೆ, ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆ ಛೇದಿಸಿದಾಗ ಅಲ್ಲಿ ಉಂಟಾಗುವಂತ ಆ ಒಂದು ಕೋನಗಳ ಗುಣಗಳ ಮೇಲೆ ನಾವು ಸಮಾಂತರವಾಗಿದಾವೋ ಅಥವಾ ಇಲ್ವೋ ಅನ್ನೋದನ್ನ ತಿಳ್ಕೊಬಹುದು. ಹಾಗಾದ್ರೆ ಇಲ್ಲಿ ಎರಡು ಕೋನಗಳ ಅಳತೆಗಳನ್ನ ಕೊಟ್ಟಿದ್ದಾರೆ. ಇವುಗಳಿಗೆ ನಾವು ಏನಂತ ಕರಿತಾ ಇದ್ದೀವಿ ಅಂದ್ರೆ ಅಂತರ್ಕೋನಗಳು, ಹೌದಾ? ಹಾಗಾದ್ರೆ ಇವುಗಳಿಗೆ ನಾ ಏನ್ ಮಾಡ್ತಾ ಇದ್ದೀನಿ, ಎ ಬಿ, ಹೌದಾ? ಇವುಗಳಿಗೆ ಎ ಮತ್ತು ಬಿ ಅಂತೇಳಿ ಹೆಸರು ಕೊಡ್ತಾ ಇದ್ದೀನಿ. ಈಗ ನೋಡಿ, ಎ ಕೋನ ಎಷ್ಟಿದೆ ಅಂದ್ರೆ 160, 126 ಡಿಗ್ರಿ. ಬಿ ಕೋನ ಎಷ್ಟಿದೆ? 44 ಡಿಗ್ರಿ ಇದೆ. ಹಾಗಾದ್ರೆ ಇವೆರಡು ಸಮಾಂತರ ಆಗ್ಬೇಕಂದ್ರೆ ನಮ್ ಕಂಡೀಷನ್ ಏನಿರ್ಬೇಕಂದ್ರೆ, ಇವು ಎರಡುಗಳಿಗೆ ಅಂತರ್ಕೋನಗಳು ಅಂತ ಕರಿತೀವಿ. ಅಂತರ್ಕೋನಗಳ ಮೊತ್ತ 180 ಡಿಗ್ರಿ ಆಗಿರ್ಬೇಕು. ಅಂದಾಗ ನಾವ್ ಏನಂತ ಕರಿಬಹುದು? ಎಲ್ ರೇಖೆ ಮತ್ತು ಎಂ ರೇಖೆಗೆ ಸಮಾಂತರವಾಗಿದೆ ಅಂತೇಳಿ ತಿಳ್ಕೊಬಹುದು. ಹಾಗಾದ್ರೆ ಕೋನ ಎ ಪ್ಲಸ್ ಕೋನ ಬಿ is equal to 126 degree plus 44 degree, ಹೌದಾ? ಕೂಡ್ಸೋಣ. ಆರಕ್ಕೆ ನಾಲ್ಕು ಕೂಡ್ಸಿದಾಗ ಹತ್ತಾಯ್ತು, ಕೈಲ ಒಂದು. ಎರಡಕ್ಕೆ ಒಂದು ಕೂಡ್ಸಿದ್ರೆ ಮೂರು, ಮೂರಕ್ಕೆ ನಾಲ್ಕು ಕೂಡ್ಸಿದ್ರೆ ಏಳಾಯ್ತು, ಒಂದಕ್ಕೆ ಒಂದು. ಹಾಗಾದ್ರೆ ಎಷ್ಟಾಯ್ತು?
170 ಡಿಗ್ರಿ ಆಯ್ತು. ಇವೆರಡು ಕೂಡಿಸಿದಾಗ ನಮ್ಗೆ ಎಷ್ಟು ಆಗ್ಬೇಕು? 180 ಡಿಗ್ರಿಗೆ ಸಮ ಆಗ್ಬೇಕು. ಆದ್ರೆ ಇದೇನಾಗಿಲ್ಲ, 180 ಡಿಗ್ರಿಗೆ ಸಮ ಅಲ್ಲ. ಹಾಗಾದ್ರೆ ಯಾವಾಗ ಈ ಎರಡು ಅಂತರ ಕೋನಗಳನ್ನ ಕೂಡಿಸಿದಾಗ 180 ಡಿಗ್ರಿಗೆ ಸಮ ಆಗೋದಿಲ್ಲ, ಅವಾಗ ನಾವು ಏನಂತ ಹೇಳ್ಬೋದು? ಎಲ್ ರೇಖೆಗೆ ಎಂ ರೇಖೆ ಸಮಾಂತರ ಆಗಿಲ್ಲ. ಹಾಗಾದ್ರೆ ಆದ್ದರಿಂದ ಇಲ್ಲಿ ಏನ್ ಬರೀಬೋದು? ಎಲ್ ರೇಖೆಗೆ ಎಂ ರೇಖೆ ಸಮಾಂತರವಾಗಿಲ್ಲ, ಸಮಾಂತರವಾಗಿಲ್ಲ. ಹೌದಾ? ಯಾವ ಒಂದು ಕಂಡೀಷನ್ ಮೇಲೆ ಸಮಾಂತರ ಆಗಿಲ್ಲ ಅಂದ್ರೆ ಅಂತರ ಕೋನಗಳ ಮೊತ್ತ ಇವನ್ನ ಎರಡು ಕೂಡಿಸಿದಾಗ ನಮ್ಗೆ ಏನಾಗಬೇಕು? 180 ಡಿಗ್ರಿ ಆಗ್ಬೇಕು. ಅದು 180 ಡಿಗ್ರಿ ಆಗಿಲ್ಲ, 170 ಡಿಗ್ರಿ ಆಗ್ತಾ ಇದೆ. ಈ ಒಂದು ಕಾರಣದಿಂದ ಎಲ್ ರೇಖೆಗೆ ಎಂ ರೇಖೆ ಸಮಾಂತರವಾಗಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಎರಡನೇ ಲೆಕ್ಕ, ಇಲ್ಲಿಯೂ ಕೂಡ ಎಲ್ ರೇಖೆ ಇದೆ, ಇಲ್ಲಿಯೂ ಕೂಡ ಎಂ ರೇಖೆ ಇದೆ. ನೋಡಿ, ಈ ಎಲ್ ಎಂ ರೇಖೆಯನ್ನ ಎನ್ ರೇಖೆ ಛೇದಿಸಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ 75 ಡಿಗ್ರಿ ಅನ್ನುವಂಥದ್ದು ಒಳಕೋನವಾಗಿದೆ. ಹೌದಾ? ಇಲ್ಲಿ ಒಳಕೋನ ಇದೆ. ಅದೇ ಇಲ್ಲಿ 75 ಡಿಗ್ರಿ ಅನ್ನುವಂಥದ್ದು ಹೊರಕೋನವಾಗಿದೆ. ಹಾಗಾದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತ ವಿಚಾರ ಮಾಡಿದಾಗ ಇದು ಒಳಕೋನ ಆಗ್ತಾ ಇದೆ, ಇಲ್ಲಿ ಹೊರಕೋನ ಆಗ್ತಾ ಇದೆ. ಇದಕ್ಕೆ ಇದಕ್ಕೆ ಏನಿಲ್ಲ, ಯಾವುದೇ ಸಂಬಂಧ ಇಲ್ಲ. ಹಾಗಾದ್ರೆ ನೋಡಿ, ಇಲ್ಲಿ ಇದೇನಾದ್ರೂ 75 ಡಿಗ್ರಿ ಇಲ್ಲಿದ್ದಿದ್ರೆ ಅನುರೂಪ ಕೋನ ಆಗ್ತಾ ಇತ್ತು, ಅಥವಾ ಈ ಕೋನ ಅಂದ್ರೂ ಇಲ್ಲಿದ್ದಿದ್ರೆ ಏನಾಗ್ತಾ ಇತ್ತು? ಪರ್ಯಾಯ ಕೋನಗಳು ಆಗ್ತಾ ಇದ್ವು. ಹಾಗಾದ್ರೆ ಇದಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ. ಆದ್ದರಿಂದ ಎಲ್ ರೇಖೆಗೆ ಎಂ ರೇಖೆ ಸಮ ಆಗಿಲ್ಲ. ಹಾಗಾದ್ರೆ ನೋಡಿ, ಇದನ್ನ ನಾವೇನು ಅಂತ ಮಾಡೋಣ, ಯಾವುದು ಸಿ ಅಂತ ತೆಗೆದುಕೊಳ್ಳೋಣ, ಇದನ್ನ ಡಿ ಅಂತೇಳಿ ತೆಗೆದುಕೊಳ್ಳೋಣ ಈ ಕೋನವನ್ನ. ಹೌದಾ? ಹಾಗಾದ್ರೆ ಕೋನ ಸಿ is equal to 75 degree, ಕೋನ ಡಿ is equal to 75 degree ಇದೆ. ಹೌದಾ? ಕೋನ ಸಿ is equal to 75 degree, ಕೋನ ಡಿ is equal to 75 degree ಇದೆ. ಆದರೆ ಇವೆರಡು ಯಾವುದೇ ಅನುರೂಪ ಕೋನಗಳು ಅಥವಾ ಪರ್ಯಾಯ ಕೋನಗಳಾಗಿಲ್ಲ, ಕೋನಗಳು ಆಗಿಲ್ಲ. ನೋಡಿ, ಆ ಪರ್ಯಾಯ ಅನುರೂಪ ಕೋನಗಳಂದ್ರೆ ಇಲ್ಲಿದ್ದಂತ ಜಾಗದಲ್ಲಿ ಸೇಮ್ ಜಾಗದಾಗ ಇಲ್ಲಿರ್ಬೇಕು. ಇಂಥವುಗಳಿಗೆ ನಾವೇನಂತೇವಿ? ಅನುರೂಪ ಕೋನಗಳಂತೀವಿ. ಹಾಗಾದ್ರೆ ಈ ಕೋನ ಇಲ್ಲಿದ್ರೆ ಈ ಕೋನ ಇಲ್ಲೊಂದು ಇರ್ಬೇಕಾಗ್ತಾ ಇದೆ. ಈ ಡಿ ಅನ್ನ ಇಲ್ಲಿ ಬರ್ಕೋತಾ ಇದ್ದೀನಿ, ಸಿ ಇದು. ನೋಡಿ, ಹಾಗಾಗಿ ಇಲ್ಲಿ ಇವು ಪರ್ಯಾಯ ಕೋನಗಳು ಆಗ್ತಾ ಇಲ್ಲ, ಅನುರೂಪ ಕೋನಗಳು ಆಗ್ತಾ ಇಲ್ಲ. ಆದ್ದರಿಂದ ನಾವಿಲ್ಲಿ ಏನಂತ ಹೇಳ್ಬೋದು? ಎಲ್ ರೇಖೆಗೆ ಎಂ ರೇಖೆ ಸಮಾಂತರ ಆಗಿಲ್ಲ, ಸಮಾಂತರ ಆಗಿಲ್ಲ. ಈ ರೀತಿಯಾಗಿ ನಾವು ಅದನ್ನ ಕಂಡುಹಿಡಿಯಬಹುದಾಗಿದೆ. ಹೌದಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.